ಈಗ ಮಹೇಶ್ ಗೌಡ ಅವರೇ, ಇಂಥ ವಿಚಾರದಲ್ಲೂ ರಾಜಕೀಯ ಬೇಕಾ ಅಂತ ಹೇಳಿ ಆಯ್ತು, ನಿಮ್ಮ ಪಕ್ಷ ಅಂದ್ರೆ ನಿಮ್ಮ ಮೈತ್ರಿ ಪಕ್ಷದವರೆಲ್ಲ ಹೋಗ್ತಿದ್ದಾರೆ, ಸಾಂತ್ವನ ಹೇಳ್ತಿದ್ದಾರೆ, ನಿಮ್ ಜೊತೆಯಲ್ಲಿ ನಾವಿದ್ದೀವಿ, ಎಲ್ಲವೂ ಶ್ಲಾಘನೀಯಪ್ಪ. ಇಲ್ಲೂ ಕೂಡ ಚುನಾವಣೆ ವಿಚಾರ ತರಬೇಕಾ? ಇಲ್ಲೂ ಕೂಡ ಕಾಂಗ್ರೆಸ್ ಹಿಂಗೆ, ಕಾಂಗ್ರೆಸ್ ಹಂಗೆ, ತುಷ್ಟೀಕರಣ ಅದು ಇದು, ಇಲ್ಲೂ ಮತ ಕ್ರೋಢೀಕರಣದ ಕ್ಯಾಲ್ಕುಲೇಷನ್ ಬೇಕಾ ಅಂತ ಹೇಳಿ.
ನೋಡಿ, ನೀವು ನನ್ನ ಸಹೋದರಿಯಾಗಿ ಹೇಳ್ತಾ ಇದ್ದೀನಿ. ಇವತ್ತು ನೇಹಾ ಸಹೋದರಿ ತೀರ್ಕೊಂಡು 2 ದಿನಗಳಾಗಿದೆ. ಈ ರಾಜ್ಯದ ಜನ, ಈ ರಾಜ್ಯದ ಹೆಣ್ಣು ಮಕ್ಕಳು ಇನ್ನೂ ಹೊರಗಡೆ ಬಂದಿಲ್ಲ. ಯಾತ್ರಿಂದ? ಆ ಒಂದು ನೋವಿನಿಂದ. ನೇಹಾರವರು ಕೊಲೆಯಾಗಿ 2ರಿಂದ 4 ಗಂಟೆ ಆಗಿಲ್ಲ. ಅವ್ರ ತಂದೆ ಹುಬ್ಬಳ್ಳಿಯಲ್ಲಿ ಕಣ್ಣೀರ್ ಹಾಕ್ತಾ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ರಾಜಕೀಯ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಬಹುಮುಖ್ಯವಾಗಿ ಇನ್ನು ಆ ಹೆಣ್ಣು ಮಗಳು ಸತ್ 2 ಗಂಟೆ ಆಗಿಲ್ಲ, ಈ ರಾಜ್ಯದ ಗೃಹ ಮಂತ್ರಿಗಳು ಉತ್ತರವನ್ನ ಕೊಡ್ತಾರೆ. ಏನಂತ? ಇದೊಂದು ಸಣ್ಣ small incident, personal incident. The second one is, ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದು ಒಂದು ಸಣ್ಣ ಇನ್ಸಿಡೆಂಟ್, ವೈಯಕ್ತಿಕ ಇನ್ಸಿಡೆಂಟ್. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಏನಂತ, ಇವೆಲ್ಲ ಸಣ್ಣ ಪುಟ್ಟವಾಗ್ತಾನೆ ಇರ್ತದೆ ಇದೆಲ್ಲಾನೇ ಅಂತೇಳಿ. ಆ ಹೇಳಿದ ಕೆಲವೇ ಕ್ಷಣಗಳಲ್ಲಿ ನಿಮ್ಮದೇ ಮಾಧ್ಯಮ ಮಾತನಾಡಿಸ್ತಾರೆ. ಯಾರನ್ನ? ನಮ್ಮ ಹಿರೇಮಠ ಸಾಹೇಬ್ರನ್ನ. ಹಿರೇಮಠ ಅವ್ರು ಏನಂತ ಹೇಳ್ತಾರೆ, ನೋಡಿ ಮುಖ್ಯಮಂತ್ರಿ ಸಾಹೇಬ್ರೆ, ನಾನು ನಿಮ್ಮದೇ ಕೌನ್ಸಿಲರ್, ನಿಮ್ಮದೇ ಪಕ್ಷದ ಕೌನ್ಸಿಲರ್, ನನ್ನ ಕುಟುಂಬವನ್ನ ಈಗಲೇ ನೋವಲ್ಲಿದೆ, ಮತ್ತೆ ನೋವಲ್ಲಿ ನೀವು ನೂಕುದ್ದೆ ಆದ್ರೆ ನನ್ನ ಕುಟುಂಬ ಸೂಸೈಡ್ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಯಾವಾಗ ಇವರು ಹೇಳಿಕೆಗಳನ್ನ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷ ನೀಡ್ತೋ ಅಲ್ಲಿಗೆ ಜೋಶಿ ಅವರು ಭೇಟಿ ಕೊಟ್ಟಾಗ ಜೋಶಿಯವರಲ್ಲಿ ಕೇಳ್ತಾರೆ, ನನಗೆ ನನ್ನ ಕುಟುಂಬಕ್ಕೆ ನೀವೇ ಕೊಡ್ಬೇಕು ಏನನ್ನ, ಸೆಕ್ಯೂರಿಟಿಯನ್ನ, ನನಗೆ ಸಾಂತ್ವನವನ್ನ ಕೊಡ್ಬೇಕು, ನನ್ನ ಮಗಳಿಗೆ ನ್ಯಾಯವನ್ನ ಕೊಡ್ಬೇಕು ಅಂತ ಒಂದು. ಎರಡನೇದೇನಪ್ಪ ಮೇಡಮ್ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಹೇಳ್ತಾ ಇದ್ದೀರಲ್ಲ, ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರಲ್ಲ, ಏನು ಪುಲಕೇಶಿ ನಗರದಲ್ಲಿ ಆದಾಗ ಇವತ್ತು ನೀವು ತಂದಿದ್ದೀರ ಅಂಜುಮಾನ್ ಸಂಸ್ಥೆಯನ್ನ, ಯಾರು ಲೆಟರ್ ಬರ್ದದ್ದು ಪುಲಕೇಶಿ ನಗರದ ಕೇಸನ್ನ ಕೈ ಬಿಡೋದಿಕ್ಕೆ? ನಂಬರ್ 1 ಎಲ್ಲಿ ಅಲ್ಲಿದ್ದಂತ ಆರೋಪಿ ಅಕ್ವಿಸ್ ಇವತ್ತು ಏನಾಗಿದ್ದಾನೆ? ಆ ಪುಲಕೇಶಿ ನಗರದಲ್ಲಿ ಅಕ್ವಿಸ್ ನಂಬರ್ 1 ಇರೋನು ಇವತ್ತು ಚೇರ್ಮನ್. ಅವದೇ ಪಕ್ಷದಲ್ಲಿದ್ದಂತ ಇವ್ರ ವಿರುದ್ಧ ಮಾತನಾಡಿದಂತ ಪುಲಕೇಶಿ ನಗರದ ಶಾಸಕ ಇವತ್ತು ಪಕ್ಷ ಬಿಟ್ಟು ಹೊರಗಡೆ ಬಂದಿದ್ದಾರೆ. ನೆಕ್ಸ್ಟ್ ನಾನು ಇವತ್ತು ಕೇಳ್ತೇನೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಣ್ಣನ್ಗೆ, ಸಿದ್ದರಾಮಣ್ಣವರೇ, ನಿಮ್ಮ ವಿರುದ್ಧ ಮಾತನಾಡಿದಂತ ಹಿರೇಮಠ ಅವರನ್ನ ಈ ಪಕ್ಷದಿಂದ ಯಾವಾಗ ತೆಗಿತೀರಾ? ಕಾಂಗ್ರೆಸ್ ಇಂದ ಯಾವಾಗ ತೆಗಿತೀರಾ? ಯಾಕೆ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧವಾಗಿ ಮಾತನಾಡಿದ್ದಾರೆ. ಇಲ್ಲೇನಪ್ಪ ಅಂದ್ರೆ ಈ ರಾಜ್ಯದಲ್ಲಿ ಹನುಮಾನ್ ಚಾಲಿಸೋದಿ ವಧೆ ಬೀಳುತ್ತೆ. ಎರಡನೇದಾಗಿ ಜೈ ಶ್ರೀರಾಮನ್ನಿ ಹಲ್ಲೆ ಆಗುತ್ತೆ. ಮೂರನೇದಾಗಿ ಮಡಿಕೇರಿಯಲ್ಲಿ ನಡೆದಂತಹ ಏನು ಸಹೋದರಿಯ ಮೇಲೆ ಹಲ್ಲೆ, ಇವತ್ತು FIR ಆಗಿದೆ. ನಾಲ್ಕನೇದಾಗಿ ಇವತ್ತು ವೆರಿ ಇಂಪಾರ್ಟೆಂಟ್, ಮಧ್ಯಪ್ರದೇಶ ಸರ್ಕಾರ ಇವತ್ತೊಂದು ಅತ್ಯಾಚಾರ ಆಗಿರೋ ಕೇಸನ್ನ ನಿನ್ನೆ ನೀವು ನೋಡಿದ್ದೀರಿ. ನಮ್ಮದೇ ಹೆಣ್ಣು ಮಗಳಿಗೆ ಫೆವಿಸ್ಟಿಕ್ ಅನ್ನ ಬಾಯಿಗಾಕಿ ಅಕಸ್ಮಾತ್ ಇದನ್ನ ಏನನ್ನ ಕಣ್ಣಿಗೆ ಖಾರದ ಪುಡಿ ಎರಚಿದಂತ ಫಯಾಜ್ ಎಂಬ ದೊಡ್ಡ ಭಯೋತ್ಪಾದಕ ಆರೋಪಿಗೆ ಇವತ್ತು ಅದೇ ಮಧ್ಯಪ್ರದೇಶ ಸರ್ಕಾರ ಇಡೀ ಕುಟುಂಬದ ಮನೆ ಏನಿದೆ ಎಲ್ಲವನ್ನ ಸರ್ವನಾಶ ಮಾಡಿದೆ.
ಸರಿ.
ಸಿದ್ದರಾಮಣ್ಣವರೇ, ಈ ರಾಜ್ಯದ ಹೋಮ್ ಮಿನಿಸ್ಟರ್ ನಿಜವಾಗ್ಲೂ ಸಹ ಕಾನೂನಲ್ಲಿ ಸಂಪೂರ್ಣವಾಗಿ ಸೋತಿದ್ದಾರೆ. ಅದಕ್ಕೋಸ್ಕರ ಹುಬ್ಳಿ ಜನ ಕೇಳಿದ್ರು ಏನಂತ ನಿನ್ನೆಯಿಂದ, ಏನಂತ ಸ್ಮಿತಾಜಿ, ಮೊದಲನೇ ಬಾರಿಗೆ ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಿ, ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ. ಇನ್ನ ತನಿಖೆನೇ ಆಗಿಲ್ಲ ರೀ, ತನಿಖೆ ಆಗೋದಕ್ಕೂ ಮೊದಲೇ ಇವರು ವೈಯಕ್ತಿಕ ನೋಡಿ, ನನ್ಗೆ ಆಕ್ರೋಶ ಅಂತ ಏನ್ ಗೊತ್ತಾ ಸಿಸ್ಟರ್, ಕಾನೂನು ನೋಡಿ, ಚುನಾವಣೆ ನಡೀತಾ ಇದೆ, ಚುನಾವಣೆ ವರ್ಷ ನಡೀತಾ ಇದೆ, ಹೇಳಿ ಪ್ಲೀಸ್ ಪ್ಲೀಸ್ understood tell me.
ಇಲ್ಲಿ ನೇಹಾ ಇಲ್ಲ ಮಹೇಶ್ ಅವರೇ, ನಿಮ್ಮ ಆಕ್ರೋಶ ನನ್ಗೆ ಅರ್ಥ ಆಗತ್ತೆ. ಇಲ್ಲ, ನನ್ ಸಿಂಪಲ್ ಪ್ರಶ್ನೆ ಮಹೇಶ್ ಅವರೇ, ಸಿಂಪಲ್ ಪ್ರಶ್ನೆ. ಇಲ್ಲ, ಪ್ರಶ್ನೆ ಕೇಳಿಸ್ಕೊಳ್ಳಿ, ಪ್ರಶ್ನೆ ಕೇಳಿಸ್ಕೊಳ್ಳಿ. ನೋಡಿ, Neha ಕಳೆದುಕೊಂಡಿರೋ ಕುಟುಂಬಕ್ಕೆ ಬೇಕಾಗಿರೋದು ನ್ಯಾಯ. ನ್ಯಾಯ ಹೇಗ್ ಸಿಗತ್ತೆ? ಆರೋಪಿ ಬಂಧನ ಆಗಿದೆ, 90 ದಿನಗಳ ಒಳಗಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇದರ ಇತ್ಯರ್ಥ ಆಗಿ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನೋದು ಕುಟುಂಬಸ್ಥರ ಆಗ್ರಹ ಕೂಡ. ಇವತ್ತು ಅಂಜುಮನ್ ಸಂಸ್ಥೆಯವರು ಕೂಡ ಇದನ್ನೇ ಹೇಳಿದ್ರು. ಇದನ್ನು ಹೊರತುಪಡಿಸಿ ಅದನ್ನ ಆಗ್ರಹಕ್ಕಿಂತ ಜಾಸ್ತಿ ಇಲ್ಲ ಮುಖ್ಯಮಂತ್ರಿಗಳು ರಿಸೈನ್ ಮಾಡಬೇಕು, ಗೃಹ ಮಂತ್ರಿಗಳು ರಿಸೈನ್ ಮಾಡಬೇಕು ಅಂದ್ರೆ ನಿಮ್ಗೆ ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಕೊಡಿಸೋದ್ಕಿಂತ ಹೆಚ್ಚಾಗಿ
ಅಲ್ಲ, ಕಾಲೇಜ್
ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಾಗ,
ಎಲ್ಲಿ ಬಂತು ಎಲ್ಲಿ ಬಂತು?
ರಾಜಕೀಯ ಮಾಡೋದಕ್ಕೆ
ಕಾನೂನು
ಹಾ,
ಇವ್ರದ್ದಾಗಿದೆ ಯಾವಾಗ್ಲೂ.
ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಾಗ ಆ ಪೋಸ್ಟ್ ಅಲ್ಲಿ ಗೃಹ ಮಂತ್ರಿ ಇರ್ಬೇಕಾ?
ಏನ್ ಹದಗೆಟ್ಟು ಬಿಟ್ಟಿದೆ,
ನಿಮ್ಮ
ಆ
ಹದಗೆಟ್ಟು ಬಿಟ್ಟಿದೆ
ಪಕ್ಷದಿಂದಾಗ್ಲಿ ಬಿಜೆಪಿ
ಪೋಸ್ಟ್ ಅಲ್ಲಿ ಗೃಹ ಮಂತ್ರಿ ಇರ್ಬೇಕಾ?
ಒಂದ್ ನಿಮಿಷ, ಒಂದ್
ಪಕ್ಷದಿಂದಾಗ್ಲಿ ಫಾಸ್ಟ್ ಟ್ರ್ಯಾಕ್ ಅಲ್ಲಿ
ಗೃಹ ಮಂತ್ರಿ
ನಿಮಿಷ, ಒಂದ್ ನಿಮಿಷ,
ನೋಡಿ.
ಇರ್ಬೇಕಾ?
ಆಗ್ಬೇಕು ಬರ್ಲೇ ಇಲ್ಲ,
ಇವರು ರಾಜ್ಯದ
ಒಂದ್ ನಿಮಿಷ.
ನೋಡಿ ನೋಡಿ, ಒಂದು
ವಿಚಾರವಾಗಿ ಹೇಳೋ ರೀತಿಲಿ
ಬರ್ಲೇ ಇಲ್ಲ.
ಮಾತ್ರ ಇಲ್ಲ
ಯಾವುದೂ
ಕಾಲೇಜ್
ನಿಮ್ಮಲ್ಲಿ ಬರೀ
ಇಲ್ಲ,
ಒಳಗಡೆ
ನೋಡಿ,
ಕಾಂಗ್ರೆಸ್ ಹಾಗೆ
ಅಲ್ಲ,
ಯಾವುದೂ
ಕಾಂಗ್ರೆಸ್ ಹೀಗೆ
ಏನ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ,
ಇಲ್ಲ,
ತುಷ್ಟೀಕರಣ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾರುಕಟ್ಟೆಗೆ ಹೋಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ತರಕಾರಿ ತರ್ತೀವಲ್ಲ, ಆ ರೀತಿ ತುಷ್ಟೀಕರಣ ಈ ರಾಜ್ಯದಲ್ಲಿ.
ಯಾವುದೂ ಇಲ್ಲ.
ಯಾವಾಗಿಂದ ತುಷ್ಟೀಕರಣ? ಕಾಂಗ್ರೆಸ್ ಪಕ್ಷ ಯಾವಾಗ ಈ ರಾಜ್ಯದಲ್ಲಿ ಬಂತೋ ಒಂದೇ ಧರ್ಮದ ಓಲೈಕೆ, ರಾಜ್ಯದ ಓಲೈಕೆ ಬೋಟ್ ಬಿದ್ಬಿಡುತ್ತೆ ಅಂತೇಳಿ, ಹೌದಲ್ವಾ?
ಡಾಕ್ಟರ್ ಸತೀಶ್
ಇಲ್ಲ, ಅದ್ರ ಜೊತೆಗೆ
ನೋಡಿ,
ಆಯ್ತು, ಡಾಕ್ಟರ್ ಸತೀಶ್ ಒಂದೇ
ಮೇಡಮ್ ಮೇಡಮ್ ಇರಿ, ಮೇಡಮ್
ಕಾಲೇಜ್ ಒಳಗಡೆ ಮಚ್ಚು ಕತ್ತಿ
ಅವ್ರಿನ್ನ ಓಪನಿಂಗ್ ರಿಮಾರ್ಕ್
ಮೇಡಮ್ ಇರಿ, ಒಂದ್ ನಿಮಿಷ ಇರಿ,
ಅವನು
ಕೊಟ್ಟಿಲ್ಲ, 20 ನಿಮಿಷ ಆಯ್ತು.
ಒಂದ್ ಟ್ರಯಲ್ ಮುಗಿದ್ಮೇಲೆ ಮಾತಾಡಿರಂತೆ.
ಇಲ್ಲ ಡಾಕ್ಟರ್ ಸತೀಶ್,
ನೋಡಿ ಮೇಡಮ್, ಅವನು ಎಂಟು
ಎಲ್ಲ ನಿಮ್ ವ್ಯೂಸ್ ಕೇಳಕ್ಕಲ್ಲ ಬಂದಿರೋದು.
ಇವತ್ತು ಒಂದ್ ನಿಮಿಷ ಮಹೇಶ್ ಜಿ ಆಯ್ತು.
ಬಾರಿ ಚಾಕ್ ಹಾಕ್ಬೇಕಾದ್ರೆ ಭಯೋತ್ಪಾದಕ ಅವನು.
ನೀವೆಲ್ಲ ನಿಮ್ ಪರವಾಗಿ ನೀವು ಮಾತಾಡಿ,
8 ಬಾರಿ
First comment,
ರಾಜ್ಯದ ಜನರ ಪರವಾಗಿ ಮಾತಾಡಿ ನೀವು.
ಮಾತನಾಡ್ಬೇಕಾದ್ರೆ ಭಯೋತ್ಪಾದಕ ಅವನು.
first reaction ತಗೊಂಡ್ಬಿಡೋಣ. ಇವತ್ತು DV Sadananda ಗೌಡರು ಬಹಳ ಇಂಟ್ರೆಸ್ಟಿಂಗ್ ಸ್ಟೇಟ್ಮೆಂಟ್ ಒಂದನ್ನು ಕೊಡ್ತಾರೆ. ಈ ಬಾರಿ ಚುನಾವಣೆ ಪತ್ರಿಕಾಗೋಷ್ಠಿ ಕರೆದಿದ್ ಯಾವ ವಿಚಾರಕ್ಕೆ? ಇದೇ ನೇಹಾ ಅವರ ಸಾವಿಗೆ ಖಂಡನೆ ವ್ಯಕ್ತಪಡಿಸಲಿಕ್ಕೆ, ಸಾಂತ್ವನವನ್ನು ಕುಟುಂಬಸ್ಥರಿಗೆ ಹೇಳೋ ವಿಚಾರಕ್ಕೆ. ಈ ಬಾರಿಯ ಚುನಾವಣೆ ಭಯೋತ್ಪಾದಕ ಮನಸ್ಥಿತಿ ಇರುವ ಕಾರ್ಯಕರ್ತರನ್ನ ಪೋಷಿಸುವ ಕಾಂಗ್ರೆಸ್ ಪಕ್ಷಕ್ಕೂ ಹಿಂದೂ ಧರ್ಮಕ್ಕೆ ಆಗ್ತಾ ಇರುವಂತಹ ಅವಮಾನವನ್ನ ಅಪಮಾನವನ್ನ ಕಂಟ್ರೋಲ್ ಮಾಡ್ತಾ ಇರುವ ಕಾರ್ಯಕರ್ತರ ನಡುವೆ ನಡೀತಾ ಇರುವ ಚುನಾವಣೆ. ಯಾರು ಹೇಳ್ತಿರೋದು ಸರ್? ಹಾಲಿ ಸಂಸದರು, ಒಂದು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು. ಅಂದ್ರೆ ಈ ಒಂದು ಕೊಲೆ ಪ್ರಕರಣವನ್ನ ಇಟ್ಕೊಂಡು ಇಡೀ ಚುನಾವಣೆಯ ನರೇಟಿವ್ನೇ ಬದಲಾವಣೆ ಮಾಡಿ ಇಲ್ಲೂ ಹಿಂದೂ ವರ್ಸಸ್ ಮುಸ್ಲಿಂ.
ಇದು ನೋಡಿ, ಖಂಡಿತ ಆ ರೀತಿ ಆಗ್ಬಾರ್ದು. ಯಾಕಂದ್ರೆ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರ್ಬೇಕಾದ್ರೆ ಈಗ ನೇಹಾ ಅನ್ನೋರು ಕಳ್ಕೊಂಡಿರೋದು ಅವ್ರ ಕುಟುಂಬದವ್ರಿಗೆ ತುಂಬಾ ನೋವಾಗಿದೆ.
ಹ್ಮ್
ಯಾವುದೇ ಒಂದು ಹೆಣ್ಣು ಮಕ್ಕಳು ಇವತ್ತು ನೋಡಿ, ನೇಹಾ ಅವರ ವಿಚಾರವಾಗಿ ಅಂತಲ್ಲ, ಆ ನೋವು ಆ ಕುಟುಂಬಸ್ಥರಿಗೆ ತುಂಬಾ ಗೊತ್ತಿದೆ. ನಾನು ಹೇಳ್ತಾ ಇರೋದು ಇದೇ ರೀತಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ನಾನು 4 ಘಟನೆನ ಹೇಳ್ತೀನಿ. ಒಂದಾಗ್ಲೇ ಸರ್ ಹೇಳಿದ್ರು, ಪದ್ಮರಾಜ ಅಂತಕ್ಕಂಥ ಒಬ್ಬ ರಾಜಕೀಯ ಪಕ್ಷದ ಕಾರ್ಯಕರ್ತ ಬಂಟ್ವಾಳದ ಗೌರಿ ಅಂತಕ್ಕಂಥವ್ರನ್ನ ಪ್ರೀತಿಸಿ 2 ಲಕ್ಷ ರೂಪಾಯಿಯನ್ನ ಪಡೆದು ಮದುವೆ ಆಗಲು ನಿರಾಕರಿಸಿ ಕೊಲೆ ಆಗ್ತಾರೆ, ಒಂದು ಘಟನೆ.
ಹ್ಮ್
ಆಮೇಲೆ ಮೈಸೂರಿನ ಮೇಟ್ಗಳ್ಳಿಯಲ್ಲಿ ರುಕ್ಸಾನ ಅಂತಕ್ಕಂಥ ಮುಸ್ಲಿಂ ಸಮುದಾಯದ ಮಹಿಳೆಯನ್ನ ಇಂದು ಒಬ್ಬ ನಾಯಕ, ಯಾವುದು ಪ್ರದೀಪ್ ನಾಯಕ್ ಅನ್ನೋ ಹುಡುಗ ಪ್ರೀತಿಸಿ ನಾಟಕ ಆಡಿ ಗರ್ಭಿಣಿ ಮಾಡಿದ ನಂತರ ಅವ್ರನ್ನ ಏನು ಹಾಸ್ಪಿಟಲ್ಗೆ ಹೋಗಿ ಮಗುನ ತರಿಸಿ ನೆಲಮಂಗಲ ಟೋಲಲ್ಲಿ ಮಗುನ ಹಾಕ್ತಾರೆ, ಅವ್ರನ್ನ ಸುಟ್ಟಾಕಿ
ಹ್ಮ್
ನೂರಾರು ಕೊಡ್ತೀವಿ ನಾವು ನೂರಾರು ಕೊಡ್ತೀವಿ ಇದಕ್ಕೆ, ನೂರಾರು ಕೊಡ್ತೀವಿ ಇದಕ್ಕೆ ಬಗ್ಗೆ.
ಅಂತಾರೆ. ಒಂದ್ ನಿಮಿಷ ಇರಿ ಮೇಡಮ್, ಒಂದ್ ನಿಮಿಷ ಇರಿ, ನೀವು ಒಂದ್ ನಿಮಿಷ ಇರಿ, ನೀವು ಕೊಡಿರಂತೆ.
ಏನು ಎಷ್ಟಿಲ್ಲ ಆತರ ಕೊಡ್ಬೋದಂದ್ರೆ.
ಶರಣಮ್ಮ ಚಂದ್ರಮ್ಮ ಈಗ 10 ದಿವಸದ ಹಿಂದೆ ಕೂಲಿ ಕಾರ್ಮಿಕರು ಆ ಹೆಣ್ಣು ಮಕ್ಕಳನ್ನ ಬರ್ಬರವಾಗಿ ಹತ್ಯೆ ಮಾಡ್ತಾರೆ.
ಹ್ಮ್
ಆಯ್ತು, ಅದರ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ. ಇವತ್ತು ನಾನು ಹೇಳ್ತಾ ಇರೋದು, ಇವತ್ತು ಈ ಗಂಡು ಮನಸ್ಸು ಅಂತಕ್ಕಂಥದ್ದು ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮಾಡ್ತಕ್ಕಂಥ ಕ್ರೌರ್ಯಕ್ಕೆ ನೀವು ಯಾಕೆ ಜಾತಿ ಧರ್ಮದ ಲೇಪನಗಳನ್ನ ಮಾಡ್ತೀರಾ?
ಹ್ಮ್
Crime is crime. ಈ ಧರ್ಮ ಮಾಡಿದ್ರು ಆ ಧರ್ಮ ಮಾಡಿದ್ರು ನಿಮ್ಗೆ ಇಷ್ಟ ಬಂದಂಗೆ ಯಾಕೆ ತಗೋತೀರಾ? ಒಟ್ಟಾರೆಯಾಗಿ ಇವತ್ತು ಆ ಒಂದು ವೈಫಲ್ಯತೆ ಏನಾದ್ರು ಕಂಡಿದ್ರೆ ಅದು ಕೇಂದ್ರ ಸರ್ಕಾರ ಹೊರಬೇಕಾಗ್ತದೆ.
ಓ
ಇವತ್ತು ಅವ್ರ ತಂದೆ ತಾಯಿ ಕೇಳ್ತಾ ಇದ್ದಾರೆ,
ಯಾರ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಮಾನ
ಅರೆ ವಾ,
ಅವ್ರ ತಂದೆ ತಾಯಿ ಕೇಳ್ತಾ
ಮರ್ಯಾದೆ ಇಲ್ವಾ ನಿಮ್ಗೆ?
ಅರೆ ವಾ, ಅಲ್ಲ
ಇದ್ದಾರೆ,
ಮಾನ ಮರ್ಯಾದೆ ಇಲ್ವಾ
ಈ
ಕಂಟಿನ್ಯೂ ಕ್ಯಾರಿ ಮಾಡ್ತಾರೆ.
ನಿಮ್ಗೆ? ಮಾನ ಮರ್ಯಾದೆ
ಏನ್ ಮಾನ ಮರ್ಯಾದೆ
ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರ
ಇಲ್ವೇನ್ರಿ?
ನಿಮ್ಗಿರೋದು?
ಮಹೇಶ್ ಅವರೇ,
ಈ ರಾಜ್ಯದಲ್ಲಿ ಕೇಂದ್ರ
ಕೂತ್ಕೊಳ್ಳಿ ಸಾಕು,
ಮಹೇಶ್
ಸರ್ಕಾರ ಬರುತ್ತಾ,
ಏನ್
ಅವರೇ,
ಪೊಲೀಸ್
ಮಾತಾಡ್ತಿದ್ದೀರಿ
ಕಾನೂನು
ಇಲಾಖೆ ಬರುತ್ತಾ?
ಮಹೇಶ್ ಅವರೇ,
ಕೂತ್ಕೊಳ್ಳಿ ಸಾಕು.
ಯಾಕ್ರಿ,
ಮಾನ ಮರ್ಯಾದೆ ಇರ್ಬೇಕು ನಿಮ್ಗೆ,
ಮಹೇಶ್
ಹೆಣ್ಮಕ್ಳ ಮೇಲೆ
ಏನ್
ಅವರೇ, ಕೂತ್ಕೊಳ್ರಿ,
ಮಾನ
ಮಾತಾಡ್ತೀರಾ ನೀವು?
ಮಾತಾಡ್ತೀರಾ?
ಮರ್ಯಾದೆ ಇರ್ಬೇಕು ನಮ್ಗೆ.
ಕಾನೂನು ತರ್ರಿ,
ಕೂತ್ಕೊಳ್ಳಿ,
ಕೇಂದ್ರ ಸರ್ಕಾರದ ಬಗ್ಗೆ
ಕಾನೂನು ತಗೊಂಬನ್ರಿ.
ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ.
ಮಾತನಾಡ್ತೀರಾ? ಪೊಲೀಸ್ ಇಲಾಖೆ
ಕೇಂದ್ರ ಸರ್ಕಾರ ಏನ್ರಿ
ಒಂದ್
ಕತೆ
ಮಾಡ್ತಾ ಇದೆ?
ನಿಮಿಷ, ಒಂದ್ ನಿಮಿಷ,
ಇಲ್ಲಿ
ಮಣ್ ತಿಂತಿದ್ಯಾ?
ಅವ್ರು ಉತ್ತರ
ಬರ್ಬರ ಹತ್ಯೆ ಆಗಿದೆ.
ಕೇಂದ್ರ ಸರ್ಕಾರ ಮಣ್ ತಿಂತಿದ್ಯಾ?
ಕೊಡ್ಲಿ. ಮಹೇಶ್ ಅವರೇ,
ನೀವು ಮಂತಿದ್ದೀರಾ,
ಕೇಂದ್ರ ಸರ್ಕಾರ ಮಣ್
ಮಹೇಶ್
ನೀವು ಮಂತಿದ್ತಾ ಇದ್ದೀರಾ ನಿಮ್
ತಿಂತಿದ್ಯಾ?
ಅವರೇ, ಮಹೇಶ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಸರ್ಕಾರ.
154 ಅಮೆಂಡ್ಮೆಂಟ್
ನಿಮಿಷ.
ರಾಜ್ಯದಲ್ಲಿ ಪೊಲೀಸ್
ಅನ್ನ
ಸತೀಶ್,
ಇಲಾಖೆ ಬರ್ತಾ
ತರ್ತಾರೆ.
ಸತೀಶ್, ಸತೀಶ್,
ಇದೆ, ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತೀಯ ನೀನು.
154 ಅಮೆಂಡ್ಮೆಂಟ್ ಕೇಂದ್ರ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಅಮೆಂಡ್ಮೆಂಟ್ ಅಂತ
ಸರ್ಕಾರ ತರುತ್ತೆ.
ನಿಮಿಷ,
ಇಲ್ಲಿ
ಹೆಣ್ಣು ಮಕ್ಕಳ
ಒಂದ್ ನಿಮಿಷ ರೀ.
ರಾಜ್ಯ ಸರ್ಕಾರ
ಸತೀಶ್ ಅವರೇ,
ಮೇಲೆ ಯಾವ ಅಮೆಂಡ್ಮೆಂಟ್ ತಂದಿದ್ದೀರಾ?
ಮೋಸದಲ್ಲಿ ಕೇಂದ್ರ ಸರ್ಕಾರ ಬರುತ್ತೆ ಇಲ್ಲಿ.
ಸತೀಶ್ ಅವರೇ, ಮಹೇಶ್ ಅವರೇ,
ಮಾತಾಡ್ರಿ ನೀವು, ಕೂತ್ಕೊಳ್ರಿ.
ಭಯೋತ್ಪಾದನೆ ಮಾಡುವಂತ ನೀವು
ಮಹೇಶ್ ಅವರೇ,
ಮಾನ ಮರ್ಯಾದೆ ಇದೆಯಾ
ಒಂದ್
ಮಹೇಶ್ ಅವರೇ,
ನಿಮ್ಗೆ?
ನಿಮಿಷ, ನಾನು
ಡಿಬೇಟ್ ಇದು, ಡಿಬೇಟ್.
ರಾಜಕೀಯ ಮಾಡ್ತೀರಾ?
ಕೇಂದ್ರ ಸರ್ಕಾರದ ಬಗ್ಗೆ
ನನಗೆ
ಹೆಣ್ಮಕ್ಳ ವಿಚಾರ
ಮಾತನಾಡ್ತಾರೆ, ಕೇಂದ್ರ
ಗೊತ್ತು, ನಾನು ಅಬ್ಜೆಕ್ಟ್ ಮಾಡ್ತೀನಿ,
ರಾಜಕೀಯ ಮಾಡ್ತೀರಾ?
ಸರ್ಕಾರದ ಅಂತ
ಡಿಬೇಟ್ ಇದು.
ನಾಚಿಕೆ ಆಗಲ್ವಾ ನಿಮ್ಗೆ?
ನಿಮ್ಗೆ ನಾಚಿಕೆ
ಸತೀಶ್ ಅವರೇ,
ನಾಚಿಕೆ ಆಗಲ್ವಾ?
ಆಗ್ಬೇಕು ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡೋದಿಕ್ಕೆ.
ಸತೀಶ್ ಅವರೇ, ನೀವು ಮಾಡ್ತಿರೋದೇನು?
ಚುನಾವಣಾ ಸಂದರ್ಭದಲ್ಲಿ
ನಿಮ್ಗೆ
ಸತೀಶ್ ಅವರೇ, ನೀವು
ಹಿಂದೂ ಮುಸ್ಲಿಂ ಅನ್ನ
ಪೊಲೀಸ್ ನಿಮ್ಗೆ
ಮಾಡ್ತಿರೋದೇನು?
ತಂದಿರ್ತೀರಾ ಅಂದ್ರೆ
ನಾಚಿಕೆ ಮಾನ ಮರ್ಯಾದೆ ಮಾತಾಡೋದಂದ್ರೆ
ಸತೀಶ್ ಅವರೇ,
ನಿಮ್ಮ ಮನಸ್ಥಿತಿಯನ್ನ
ಇಂಥವ್ರೆಲ್ಲ ಯಾಕೆ ಗೆಲ್ಸ್ತೀರಾ
ಮಹೇಶ್ ಜಿ,
ಕನ್ನಡಿಗರು ನೋಡ್ತಾ ಇದ್ದಾರೆ,
ಡಿಬೇಟ್ಗೆ?
ನಾನ್ ಪ್ರಶ್ನೆ ಕೇಳ್ತೀನಿ,
ಇಂಥವ್ರೆಲ್ಲ ಯಾಕೆ ಗೆಲ್ಸ್ತೀರಾ ಡಿಬೇಟ್ಗೆ?
ಕನ್ನಡಿಗರು ನೋಡ್ತಾ ಇದ್ದಾರೆ ನಿಮ್ಮ ಮನಸ್ಥಿತಿಯನ್ನ.
ನಾನ್ ಪ್ರಶ್ನೆ ಕೇಳ್ತಿದ್ದೀನಿ,
ಮಾನ ಮರ್ಯಾದೆ ಅವ್ರಿಗೆ.
ನಿಮಗ್
ನಾನ್ ಪ್ರಶ್ನೆ
ಹಿಂದೂ
ಮಾನ ಮರ್ಯಾದೆ ಇದೆಯಾ?
ಕೇಳ್ತಿದ್ದೀನಿ, ನಾನ್ ಪ್ರಶ್ನೆ ಕೇಳ್ತಾ ಇದ್ದೀನಿ,
ಹೆಣ್ಮಕ್ಳು ಸಾಯ್ತಾ ಇದ್ರೆ, ಹಿಂದೂ ಹೆಣ್ಮಕ್ಳು ಸಾಯ್ತಾ
ಏ ಕೂತ್ಕೊಳ್ರಿ,
ನಾನ್ ಪ್ರಶ್ನೆ ಕೇಳ್ತೀನಿ.
ಇದ್ರೆ ಹಿಂದೂ ಬಗ್ಗೆ ಮಾತಾಡ್ತಾರೆ.
ಮನುಷ್ಯನ್ ನೋಡ್ರಿ ನೀವು,
ಕಿರ್ಚೋದ್ರಿಂದ ಪ್ರಯೋಜನ ಇಲ್ಲ.
ಮಾನ ಮರ್ಯಾದೆ ಇಲ್ಲ,
ಇಲ್ಲ ಸತೀಶ್
ಮನುಷ್ಯತ್ವದಿಂದ ಮಾತಾಡಿ,
ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡ್ತಾರೆ.
ಅವರೇ, ಸತೀಶ್ ಅವರೇ, ಸತೀಶ್,
ಮನುಷ್ಯತ್ವದಿಂದ ಮಾತಾಡಿ ನೀವು.
ನಿಮ್ ಮನಸ್ಥಿತಿ ನಿಮ್ಗಿದೆಯಲ್ಲ,
ಸತೀಶ್, ಪ್ರಶ್ನೆ ಕೇಳಿಸ್ಕೊಳ್ಳಿ,
ಹೆಣ್ಣು
ನೀವೆಲ್ಲ
ಪ್ರಶ್ನೆ ಕೇಳಿಸ್ಕೊಳ್ಳಿ.
ಮಕ್ಕಳಿಗೆ
ನಿಮ್ಗೆ
ಕ್ರೂರಿಗಳಿಗೆ ಸಹಾಯ ಮಾಡುವಂತವ್ರು,
ಇಷ್ಟು ದೌರ್ಜನ್ಯ ಆಗ್ತಿದೆಯಲ್ಲ ಗಂಡು
ನೀವ್ ಹಿಂಗೆ ಕಿರ್ಚ್ತಾ
ಭಯೋತ್ಪಾದಕರ
ಸಮುದಾಯದಿಂದ.
ಇದ್ರೆ, ಹಿಂಗೆ ಕಿರ್ಚ್ತಾ ಇದ್ರೆ ಅನಿವಾರ್ಯವಾಗಿ
ಹಿಂದುತ್ವ ನೀವೆಲ್ಲ.
ನೋಡಿ ಮೇಡಮ್, ಮಧ್ಯೆ ಇಂಟರಪ್ಟ್ ಮಾಡಕ್ಕೆ ಹೇಳ್ಬೇಡಿ,
ಬ್ರೇಕ್ ಹೋಗ್ಬೇಕಾಗುತ್ತೆ. ಇಲ್ಲ ಸತೀಶ್ ಅವರೇ, ನೀವು
ನೋಡ್ರಿ, ಹೇಳ್ರಿ, ಇಂಥವ್ರನ್ನ ಯಾಕೆ
ನಾನು ನಿಲ್ಸೋವರೆಗೂ
ಮಾಡ್ತಿರೋದೇನು?
ಗೆಲ್ತೀರ?
ಮಾತಾಡ್ಲಿ.
ನೀವು ಮಾಡ್ತಿರೋದೇನು?
ಇಂಥವ್ರೆಲ್ಲ ನಿಂತ್ಗೆ
ನೀವು ಪಟ್ಟಿ ಕೊಡ್ಬೇಕಾದ್ರೂ ಆರೋಪಿಗಳಿಗೆ, ವಿಕ್ಟಿಮ್ಗಳಿಗೆ ಜಾತಿ ಧರ್ಮದ ಬಣ್ಣ ನೀವು ಕಟ್ಟಿದಿರಿಯಪ್ಪ.
ಇಲ್ಲ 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 ಇಲ್ಲ, ಆ ತರ
ಎಲ್ ಬಂತು ವ್ಯತ್ಯಾಸ?
ಹೇಳ್ರಿ, ಇಂಥವ್ರನ್ನ ಯಾಕೆ ಗೆಲ್ತೀರ Mahabharata ಓದೋದಕ್ಕೆ?
ಎಲ್ ಬಂತು ವ್ಯತ್ಯಾಸ?
ಕೊಡಬಾರದು ಅಂತ ಹೇಳಿದ್ ನಾನು.
ನಾಳೆ ಇನ್ನೂ ಹೆಚ್ಚಾಗುತ್ತೆ ಕೊಲೆ, ಕತ್ತಲ ಆರೋಪಗಳು ಈ ರಾಜ್ಯದಲ್ಲಿ ಇಂಥವ್ರು ಇರೋದಕ್ಕೆ.
ಕೊಡಬಾರ್ದು, ಅದೇ ನಮ್ಮ ಉದ್ದೇಶ ಕೂಡ. ಸಾರಿ, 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 ಸಾರಿ.
ಮಾಡಬಾರ್ದು,
ಅಲ್ಲ, ನೀವ್ ಹೆಂಗೆ ಇಲ್ಲೂ ಕೂಡ ರಾಜ್ಯ ಕೇಂದ್ರ ಹೆಂಗ್ ಮಾಡ್ತೀರಿ?
ಒಂದು ಸೆಕೆಂಡ್ ಸ್ಮಿತಾ, ಒಂದ್
ಲೇಪನ
ಹೆಂಗ್ ಮಾಡ್ತೀರಿ ರಾಜ್ಯ
ಸೆಕೆಂಡ್, ಒಂದ್ ಸೆಕೆಂಡ್,
ಮಾಡಬಾರದು.
ಕೇಂದ್ರ?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನನ್ನ ಸ್ಟೇಟ್ಮೆಂಟ್ ಬರ್ತಾ ಇದ್ದೀನಿ.
ಹೆಂಗ್ ಮಾಡ್ತೀರಿ ರಾಜ್ಯ ಕೇಂದ್ರ?
ಅಲ್ಲ, ಒಂದು ಹೋಗ್ತಾರೆ, ಒಂದು ಕೇಳಕ್ ಇಷ್ಟಪಡ್ತೀನಿ, ಒಂದು ಕೇಳಕ್ ಇಷ್ಟಪಡ್ತೀನಿ.
ಎಷ್ಟೋ ಇದಿದೆ ಕೇಸ್ಗಳು, ಆ ಕೇಸುಗಳನ್ನ ನೀವು ಓಪನ್ ಮಾಡಿ ನೋಡ್ಬೇಕಾಯ್ತು, ಅದನ್ನ ಮಾಡಿಲ್ಲ.
ಒಂದು ಸೆಕೆಂಡ್, ಇದಕ್ಕೂ ಉತ್ತರ ಕೊಡಿ, ಇದಕ್ಕೂ ಉತ್ತರ ಕೊಡಿ.
ಹೆಣ್ಣು ಮಕ್ಕಳು ವಿಕ್ಟಿಮ್ ಮೇಡಮ್, ನಾನು ಅದನ್ನ ಹೇಳ್ತಾ ಇರೋದು. ಈ ಗಂಡು ಮನಸ್ಥಿತಿಯಿಂದ ಹೆಣ್ಣು ಮಕ್ಕಳು, ನಾವು ಅದಕ್ಕೆ ಯಾಕೆ ಲೇಪನ ಹಚ್ಚಬೇಕು? ಇಂಥದನ್ನ ತರ್ಬೇಕಾದ್ರೆ ಕಾನೂನು 154 ಅಮೆಂಡ್ಮೆಂಟ್ ಮಾಡಿದ್ರು ಮೇಡಮ್ ಪಾರ್ಲಿಮೆಂಟ್ ಅಲ್ಲಿ. ತನ್ನಿ, ಹೆಣ್ಣು ಮಕ್ಕಳ ಮೇಲೆ ಯಾರಾದ್ರೂ ಕೊಲೆ ಮಾಡಿದ್ರೆ ಅವ್ನು ಒಂದು ತಿಂಗಳಲ್ಲಿ ನಾವು ನೇಣಿಗಾಕ್ತೀವಿ. ಕಾನೂನು ಯಾರು ಮೇಡಮ್ ತರಬೇಕು?
ಸರ್, ಲಾ ಅಲ್ಲ ಅಲ್ಲ ಅಲ್ಲ, ಒಂದ್
65 ವರ್ಷ ಈ ದೇಶ
ಇವತ್ತು ನೇಹಾ
ನಿಮಿಷ, ಒಂದ್ ನಿಮಿಷ.
ಆಳಿದವ್ರು ಯಾರು? ಕಾನೂನು ಮಾಡಿದವ್ರು ಯಾರು?
ಅವ್ರ ತಂದೆ, ನೇಹಾ
ಕಾನೂನು
65 ವರ್ಷ 95ರಲ್ಲಿ
ಅವರ ತಂದೆ ಮೇಡಮ್, ಪ್ಲೀಸ್ ಪ್ಲೀಸ್ ಮೇಡಮ್,
ಸುವ್ಯವಸ್ಥೆಯನ್ನ ಮಹೇಶ್ ಅವರೇ,
ಸಂವಿಧಾನ ತಿದ್ದುಪಡಿ ಪಕ್ಷ ಯಾವುದು?
ನೇಹಾ ಅವರ
ಮಹೇಶ್ ಅವರೇ, ನಾನು ಅಬ್ಜೆಕ್ಟ್ ಮಾಡ್ತಾ ಇದ್ದೀನಿ, ನಾನು ಅಬ್ಜೆಕ್ಟ್ ಮಾಡ್ತಾ ಇದ್ದೀನಿ.
ತಂದೆ JP Nadda ಅವ್ರ ಹತ್ರ ಕೇಳ್ತಾರೆ, ಕಠಿಣವಾದ ಕಾನೂನು ತನ್ನಿ, ಕಾನೂನನ್ನು ತಂದು ಅವರನ್ನ ಸಕ್ಕ ಶಿಕ್ಷೆ ಕೊಡಿ
ಹ್ಮ್ ಹ್ಮ್ ಇರೋ ಕಾನೂನನ್ನ ಬಳಸ್ಕೊಳ್ಳೋ ಮನಸ್ಥಿತಿ ಕಾಂಗ್ರೆಸ್ಗಿದ್ಯಾ? ಪ್ರಶ್ನೆ ಕೇಳ್ಬೇಕಲ್ವಾ?
ಮೇಡಮ್.